ಯಾರು ಗುರು ಹಿಂಗೆ ಬಿದ್ದೈ. ಸ್ನೇಹಿತರೆ, ಒಳ್ಳೆ ವ್ಯೂ ಪಾಯಿಂಟ್ ಇತ್ತು. ಸ್ವಲ್ಪ ಹೊತ್ತು ಅಲ್ಲಿ ಕುತ್ಕೊಂಡು ರೆಸ್ಟ್ ಮಾಡಿ ಹೊರಟಿದ್ದೀವಿ ಸ್ನೇಹಿತರೆ. ಏಯ್ಟಿ ಫೈವ್ ಕಿಲೋಮೀಟರ್ಸ್ ಇದೆ. ಆವಾಗಲಿಂದ ಸಿಕ್ಸ್ಟಿ ಸಿಕ್ಸ್ಟಿ ಅಂದ್ಕೊಂಡೇ ಇದ್ದೀನಿ. ಅಲ್ಲೆಲ್ಲ ಸಿಕ್ಸ್ಟಿ ಅಂತ ಹಾಕಿದ್ರು. ಇಲ್ಲಿ ಮೋಸ್ಟ್ಲಿ ನಮ್ಮ ಸ್ಟೇ ಇರೋದು ಏಯ್ಟಿ ಫೈವ್ ಕಿಲೋಮೀಟರ್ಸು, ಕೊಡಾಯಿ ಇರೋದು ಸಿಕ್ಸ್ಟಿ ಕಿಲೋಮೀಟರ್ಸು. ತ್ರೀ ಅವರ್ಸ್ ತೋರಿಸ್ತಿದೆ. ಯಪ್ಪ, ನಾಲ್ಕು ಗಂಟೆಗೆ ರೀಚ್ ಆಗ್ತೀವಿ ಅಂತೆ. ಅಲ್ಲಿ ನೋಡಿ ಯಾವ ಥರ ಇದೆ ಇದು ರೂಟು, ಕಾಣಿಸ್ತಿದ್ಯಾ ಮೊಬೈಲಲ್ಲಿ? ಇಲ್ಲಿ ನೋಡಿ, ಇಲ್ಲಿ ಒಳ್ಳೆ ಕರ್ವ್ಸ್ ಇದ್ದಾವೆ. ಎಣ್ಣೆ ಚಚ್ಕೊಂಡು ಹೋಗೋಣ. ಏನು ಸೈಕ್ ಸೈಕ್ ಕ್ರೇಜಿ ಕರ್ವ್ಸ್ ಇದೆ ಸ್ನೇಹಿತರೆ. ಮುಕ್ಕೊಂಡು ಮಸ್ತು. ಒಂದು ಸ್ವಲ್ಪ ಆ ಕಡೆ ಈ ಕಡೆ ನೋಡಿದೆ ಅಂದ್ರೆ ಕೆಳಗಡೆ ಇರ್ತೀವಿ ಪಕ್ಕ. ವಾ, ನಮ್ಮ ತಾಯಣಗೂ ನೋಡೋಕ್ಕಾಗಲ್ಲ. ಒಂದು ಸೆಕೆಂಡ್ ಹಿಂಗೆ ಕಣ್ಣು ಮುಚ್ಚಿದ್ರೆ ಸಾಕು, ಇಲ್ಲ ಹೊಡ್ಕೊಂಡಿರ್ತೀವಿ, ಇಲ್ಲ ಆ ಕಡೆ ಹೋಗಿ ಬಿದ್ದಿರ್ತೀವಿ. ನೋಡಿದ್ರ ಹೆಂಗ್ ಬರೋದೇ ಗೊತ್ತಾಗಲ್ಲ ಅವರು. ಓ ಹೆಣ್ಮಗು ಹೆಣ್ಮಗು ಕಪಲ್ಸ್. ಈ ಬಿಸಿಲಲ್ಲಿ ಕರ್ಕೊಂಬಂದಿದ್ಯಲ್ಲ ಗುರು, ಆಕಾಶ ತೋರ್ಸು ಅಂದ್ರೆ ಬಿಸಿಲು ತೋರ್ಸಕ್ಕೆ ಕರ್ಕೊಂಬಂದಿದ್ಯಾ. ಓ ಸೈಕು ಯವ್ವಾ, ಆ ಕಡೆ ನೋಡೋಕ್ಕಾಗ್ತಿಲ್ಲ ನಾನು, ನೋಡ್ಕೊಂಬಿಡಿ. ಕ್ರೇಜಿ ಇದೆ ಗುರು ಮಾತ್ರ. ಇಲ್ಲೆಲ್ಲ ಓವರ್ಟ್ಯಾಕ್ ಮಾಡೋದು ಹೆವಿ ಡೇಂಜರ್.
ಗುರು. ಸೈಡಲ್ಲಿ ಒಳ್ಳೆ ನೇಚರ್ ಇದೆ, ಒಳ್ಳೆ ವ್ಯೂ ಇದೆ, ಅದನ್ನ ನೋಡಕ್ ಭಯ ಆಗ್ತಾಯಿತ್ತು ನನಗೆ. ಅಪ್ಪ ಸ್ವಾಮಿ, ನೋಡ್ಬಿಡ್ಲಾ? ಏ ಅಪ್ಪ ನೋಡಿ ಹೆಂಗಿದೆ ಮನೆ ಎಲ್ಲ ಐತೆ ಗುರು ಇಲ್ಲಿ, ಅಂಗಡಿಗಳು ದಿನ ಹೆಂಗ್ ಓಡಾಡ್ದಾರ ಗುರು. ಅದ್ರಲ್ಲಿ ಒಂದೇ ಒಂದು ಸ್ನೇಹಿತರೆ ನೋಡಿ, ಅಲ್ಲಿ ಏನು ಇಂಗ್ಲೀಷಲ್ಲಿ ಇದೆಯಾ ನೋಡಿ, ಏನಾದರೂ ಒಂದು ಇಂಗ್ಲೀಷಲ್ಲಿ ಇದೆಯಾ? ಡೈನಿಂಗ್ ಟೇಬಲ್ ಸೆಟ್ ಅನ್ನೋದು ಒಂದಿದೆ, ಸೋಫಾ ಸೆಟ್ ಅನ್ನೋದಿದೆ, ನಂಬರ್ಸ್ ಇದೆ ಅಷ್ಟೇ. ಇನ್ನು ಮಿಕ್ಕಿದ್ದೆಲ್ಲ ತಮಿಳಲ್ಲಿ ಬರ್ದಿರೋದೆ ನೋಡಿ. ನಾವು ಯಾಕೆ ಹಂಗೆ? ಓ ಸ್ನೇಹಿತರೆ, ಕ್ಯಾಮ್ರಾ ಆನ್ ಆಗಿದೆಯಾ ಅಂತ ಚೆಕ್ ಮಾಡೋಕೆ ಹೋದ್ರು ಭಯ ಗುರು, ಆಗಲೇ ಕಾರು ಅಡ್ಡ ಬಂದಿದೆ. ಓ ಇನ್ನ ಎಷ್ಟು ದೂರ ಇದೆ ಗುರು? ಸರಿ ಸ್ನೇಹಿತರೆ, ಟಾಸ್ಕ್ ತುಂಬ ಇದೆ ಇನ್ನ. ನೋಡ್ರಿ ಯಪ್ಪ ಎಷ್ಟೊತ್ತಿದೆ ನೋಡ್ರಿ. ಹೇರ್ ಪಿನ್ ಬೆಂಡ್ ಅಂತೆ, ಆವಾಗ್ಲಿಂದ ಒಂದೊಂದು ಬೆಂಡ್ ಅಂತ ಹಾಕ್ತಾವ್ರ ಗುರು. ಹೂ, ಎರಡು ಮೂರು ಬೆಟ್ಟ ಹತ್ತಿಳಿದೀವಿ ಆಗ್ಲೇ, ಈಗ ಇನ್ನೊಂದು ಬೆಟ್ಟ ಹತ್ತುತ್ತಾ ಇದೀವಿ. ಏನಕ್ಕೆ ತ್ರೀ ಅವರ್ಸ್ ಅಂತ ತೋರಿಸ್ತು ಅಂದ್ರೆ ಇದಕ್ಕೆ. ಸುಮ್ಮನೆ ಸುತ್ತ ಬೆಟ್ಟ ಸುತ್ತಾ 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 ಹತ್ತುತ್ತಾ ಇದೀವಿ ಸ್ನೇಹಿತರೆ. ಅಪ್ಪ ಬ್ಯಾಕೆಲ್ಲ ನೋವು ಬಂದು ನನಗೆ. ಹಂಡುಗಳು ಪದ ಹೇಳ್ತಿದೆ, ಬೇಡ ಕಣೋ ಬಿಟ್ಬಿಡು ನನ್ನ, ಬಿಟ್ಬಿಡು ನನ್ನ ಅಂತ. ಹೂ, ಇನ್ನ ಎಷ್ಟು ಗುರು?
ಯಾರು ಗುರು ಹಿಂಗೆ ಬಿದ್ದೈ? ಯಾರು ಬೈ ಅವನು? ಸೊ ನಮಗೆ ಭಾಷೆ ಬೇರೆ ಬರಲ್ಲ.
தண்ணி ஊத்து, வாயில தண்ணி ஊத்து.
ಸೊ ನಮಗೆ ಭಾಷೆ ಬೇರೆ ಬರಲ್ಲ.
தூக்குங்க தூக்குங்க.
இல்லைங்க, Kodaikanal, Dindigul, Kodaikanal Srinivasan.
ஒன்று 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 உட்காரு.
பின்னாடி மண்டே ஆப்போசிட்ல போயிட்டாங்க. ஒருத்தர் மட்டும் விழுந்து கிடக்காரு. ஒரே ஒருத்தர் விழுந்து கிடக்காரு.
ಏ ಬ್ಲಡ್ ಸೋರ್ತಾ ಇದ್ ಗುರು. ತಲೆ ಓಪನ್ ಆಗೈತೆ ಗುರು.
அண்ணா பின்னாடி இருந்து கட்டுங்கண்ணே.
பின்னாடி பின்னாடி
அகலமாக இருக்கிறது பின்னாடி கட்டுங்கண்ணே.
ஆன் பண்ணுங்க அது.
இந்த வண்டி உங்க வண்டியா? பைக்கு?
ಯಾವ್ದಿದ ಬೈಕು?
நூற்றி எட்டுக்கு ஃபோன் ஃபோன் அடிங்க. நூற்றி எட்டுக்கு ஃபோன் பண்ணுங்க.
ತಮಿಳ್ ಮ್ಯಾನ.
ஆளை பார்த்தீங்களா? யாருன்னு பார்த்தீங்களா?
ತಮಿಳ್ ಮ್ಯಾನ. ಗುರು ಬಿದ್ದಿರೋದು. ಫೋನ್ ಮಾಡ್ತಾವ್ರವರು ಆಂಬುಲೆನ್ಸ್ಗೆ. ಮೋಸ್ಟ್ಲಿ ಡ್ರಿಂಕ್ಸ್ ಮಾಡಿರ್ಬೇಕು ಗುರು.
வீட்டு நம்பர் யாராவது தெரியுமா? வீட்டில் யாராவது நம்பர் தெரியுமா?
ಪಾಪ.
கொஞ்சம் தண்ணி குடிங்க, இன்னும் கொஞ்சம் குடிங்க ப்ளீஸ்.
குடிங்க, தண்ணி குடிங்க, தண்ணி குடிங்கப்பா, குடிப்பா, குடிப்பா, தண்ணி குடிப்பா, அப்பதான் பிளட் நிக்கும். லோக்கல் தான், பிரகாஷ் ப்ரோ.
இரு, உட்காரு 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 உட்காரு.
ಏ ಹೋಗೋಣ. ಪಾಪ ಗುರು ಆಂಬುಲೆನ್ಸಿಗೆ ಫೋನ್ ಮಾಡಿದ್ರು, ಹುಷಾರಾಗಲಿ. ಹೋಗೋಣ ಭಯ್ಯ. ಏನಿಲ್ಲ ಭಯ್ಯ, ನೋಡಿ ಎಷ್ಟು ಯೂಸ್ ಆಗುತ್ತೆ ನೋಡಿ ಹೆಲ್ಮೆಟು. ಹೆಲ್ಮೆಟ್ ಹಾಕಿದ್ರೆ ಅದು ತಲೆಗೆ ಏಟೇ ಆಗ್ತಿರ್ಲಿಲ್ಲ ಅವ್ರಿಗೆ. ಹಾಂ, ಡ್ರಿಂಕ್ಸ್ ಮಾಡೋಣ ಭಯ್ಯ ಸ್ವಲ್ಪ. ಅದು ಈ ಜಾಗದಲ್ಲಿ ಡ್ರಿಂಕ್ಸ್ ಮಾಡ್ಕೊಂಡು ಹೋದ್ರೆ ಹೆಂಗೆ ಹೇಳ್ರಿ? ಇದೇ ಗಾಡಿ ಸ್ನೇಹಿತರೆ, ಎನ್ ಎಸ್ ಬಿದ್ದು ಕರೆಕ್ಟಾಗಿ ಹೋಗಿ ಅಲ್ಲಿಗೆ ಹೊಡ್ಕೊಂಡು ಅವ್ರ ತಲೆಗೆ. ಭಯ್ಯ ಹೋಗೋಣ, ಅವ್ರು ಫೋನ್ ಮಾಡಿದ್ರೆ ಆಂಬುಲೆನ್ಸ್ಗೆ ಬರ್ತಾರೆ ಅನ್ಸುತ್ತೆ. ಹಾಂ ನೋಡಿ ಸ್ನೇಹಿತರೆ, ಹೆಲ್ಮೆಟ್ ಏನಕ್ಕೆ ಯೂಸ್ ಆಗುತ್ತೆ ಅಂದರೆ ನೋಡಿ ತಲೆಗೆ ಏಟ್ ಬಿದ್ದಿದೆ ಸ್ನೇಹಿತರೆ, ರಕ್ತ ಸೋರ್ತಿದೆ ನೋಡಿದ್ರಲ್ಲ. ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಹಾಕೊಂಡು ಓಡಿಸಿ ಗಾಡಿನ. ಯಪ್ಪ ಪರವಾಗಿ ಸುಮ್ಮನೆ ಸ್ವಲ್ಪ ಬಿದ್ದಿದೆ ನೋಡಿ, ಆಗಲೇ ಪೊಲೀಸು ಬಂದ್ಬಿಟ್ರು. ಜಾಸ್ತಿ ಏನು ಬಿದ್ದಿಲ್ಲ ಏಟು, ಬಟ್ ರಕ್ತ ಮಾತ್ರ ಹೋಗ್ತಿದೆ ಸ್ನೇಹಿತರೆ. ಪಾಪ ಸ್ನೇಹಿತರೆ, ಎನ್ ಎಸ್ ಗಾಡಿ ಇದಂತೂ ಹೆವಿ ಡೇಂಜರಸ್ ಕರ್ವ್ಸ್. ನಾನು ಅವಾಗ್ಲಿಂದನೂ ಹೇಳ್ಕೊಂಬಂದೆ ನೋಡಿ. ಒಂದು ಸೆಕೆಂಡು ಇದಾದರೂ ಪಾಪ ಗೊತ್ತಾಗ್ತಿಲ್ಲ ಡ್ರಿಂಕ್ಸ್ ಮಾಡೋರೋ ಇಲ್ವೋ ಅಂತ. ಮೋಸ್ಟ್ಲಿ ಏಟ್ ಆಗಿರೋದಕ್ಕೆ ಹಂಗೆ ಇರ್ಬೋದೇನೋ, ಸುಮ್ಮನೆ ಹೇಳ್ಬಾರ್ದು ಡ್ರಿಂಕ್ಸ್ ಮಾಡೋರೆ ಅಂತ. ಪಾಪ ಆದರೂ ದಯವಿಟ್ಟು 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 ಎಲ್ಲರೂ ಹೆಲ್ಮೆಟ್ ಹಾಕೊಳ್ಳಿ.
ಮೈನ್ ತಲೆಗೆ ಏಟಾದ್ರೆ ಸ್ನೇಹಿತರೆ, ಬಾಡಿ ಕೈ ಕಾಲು ಮುರಿದೋದ್ರೆ ಬೇಕಾದ್ರೆ ಏನೋ ಮಾಡ್ಬಿಡ್ಬೋದು. ತಲೆ ಇದೆಯಲ್ಲ, ಅಲ್ಲಿ ಒಂದ್ಸಲಿ ಏಟ್ ಬಿತ್ತು ಅಂದರೆ ಕತೆ ಮುಗೀತು ಅಂತಾನೆ. ಅವೆಲ್ಲ ಹಂಗೆಲ್ಲ ನೋಡಿದಾಗ ಸ್ನೇಹಿತರೆ ನಮಗೆ ಗಾಡಿ ಓಡ್ಸೋಕ್ಕೆ ಒಂಥರ ಬೇಜಾರಾಗೋಗ್ಬಿಡುತ್ತೆ, ಬೇಕಾ ಇವೆಲ್ಲ ಅನ್ಸ್ಬಿಡುತ್ತೆ ನಮಗೆ. ಬಟ್ ನಾವು ನೋಡಿ ಏನೇ ಆಗಲಿ ಸ್ನೇಹಿತರೆ, ಒಂದ್ಸಲಿ ಗಾಡಿ ಎತ್ತು ಎತ್ತುತ್ತಾ ಇದ್ದೀರಾ ಅಂದಮೇಲೆ ಹೆಲ್ಮೆಟ್ ಹಾಕೊಳ್ಳಿ. ಅದು ಲಾಂಗ್ ಈ ಥರ ನಾವು ಮಾಡ್ದಂಗೆ ಲಾಂಗ್ ಡ್ರೈವ್ ಏನಾರ ಹೋಗ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸೇಫ್ಟಿ ಗೇರ್ಸ್ ಹಾಕೊಳ್ಳಿ, ತುಂಬ ಯೂಸ್ ಆಗುತ್ತೆ. ಒಂದು ಸೆಕೆಂಡ್ ಗುರು ಅಷ್ಟೇ, ಒಂದು ಸೆಕೆಂಡಲ್ಲಿ ಆಗೋಗುತ್ತೆ ಎಲ್ಲ, ಒಂದು ಸೆಕೆಂಡಲ್ಲಿ ಜೀವನ ಹೊರ್ಟೋಗ್ಬಿಡುತ್ತೆ. ಇವ್ರು ನೋಡಿ ಇಂಥವ್ರೆ ಬೀಳೋದು. ಇವಾಗಿನೂ ಅಲ್ಲ ಬಿದ್ದವ್ರು ಯಾರೋ, ಇವ್ನು ಒಂದು ಕೈಯಲ್ಲಿ ಗಾಡಿ ಓಡಿಸ್ಕೊಂಡು ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡು ಹೆಲ್ಮೆಟ್ ಹಾಕಿಲ್ಲ ಏನಿಲ್ಲ, ಏನು ಜನಗಳು ಅಪ್ಪ. ತುಂಬ ಬೇಜಾರಾಗಿ ಹೋಗ್ಬಿಡುತ್ತೆ ಈ ಥರ ಎಲ್ಲ ನೋಡಿದಾಗ. ದಯವಿಟ್ಟು ಕೇರ್ಫುಲ್ಲಾಗಿ ಓಡಿಸಿ ಗಾಡಿನ. ನೀವು ಗಾಡಿ ಓಡಿಸ್ತಿದ್ದೀರ ಅಂದಮೇಲೆ ಮೈಯೆಲ್ಲ ಕಣ್ಣಾಗಿರ್ಬೇಕು. ಹೆವಿ ಡೇಂಜರು. ಒಂದು ಸೆಕೆಂಡ್, ಒಂದೇ ಒಂದು ಸೆಕೆಂಡ್ ಸಾಕು ಏನಾದರೂ ಹಾಕಿ ನೋಡಿ. ಆಂಬುಲೆನ್ಸು ಬಂತು, ತುಂಬ ಫಾಸ್ಟ್ ಇದೆ ತಮಿಳ್ನಾಡು. ಗ್ರೇಟ್ ಗುರು. ಎಷ್ಟು ಎರಡು ಮೂರು ನಿಮಿಷ ಆಗಿಲ್ಲ ಗುರು. ಯಾರು ಆಂಬುಲೆನ್ಸು ಹೇಳಿದ್ರು ಬಿಗ್ ಸಲ್ಯೂಟ್ ಗುರು. ನೋಡಿ ಇವಾಗ ಇನ್ನೂ ಫೋನ್ ಮಾಡಿ, ಅವ್ರು ಫೋನ್ ಮಾಡಿದ್ರು, ನಾವು ಬಂದ್ವಿ. ಆಗಲೇ ಆ ಪೊಲೀಸು ಹೋದರು, ಆಂಬುಲೆನ್ಸು ಹೋಯ್ತು. ಪಾಪ ಹುಷಾರಾಗಲಿ, ಏನು ಆಗದೆ ಇರಲಿ, ಒಳ್ಳೇದು ಮಾಡಲಿ ದೇವರವ್ರಿಗೆ.